ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾ ಇದ್ದೀವಿ. ರಂಗ ಊರಿಂದ ಬಂದಿದ್ದಾನೆ. ಊರಿಂದ ಈರುಳ್ಳಿ ಎಲ್ಲ ತೊಗೊಂಬಂದಿದ್ದಾನೆ. ನಾವೇ ಈರುಳ್ಳಿ ಹಾಕಿದ್ದು. ಸ್ವಲ್ಪ ನೋಡೋಣ ಸ್ಯಾಂಪಲ್ಗೆ ಅಂತ ಅವರು ಹೊಲದಲ್ಲಿ ಹಾಕಿದ್ರಂತೆ. ಚೆನ್ನಾಗಿ ಬಂದಿದ್ದಾವೆ. ಒಂದು ನಾಲ್ಕೈದು ಕೆ ಜಿ ಈರುಳ್ಳಿಯನ್ನು ತೊಗೊಂಬಂದಿದ್ದಾನೆ. ವಿಡಿಯೋನ ಸಹಿತ ಶೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಇದು ಬರುತ್ತೆ ನೋಡಿ, ಅದ್ರದ್ದು ಪೈಪ್ ಥರ ಬರುತ್ತೆ ನೋಡಿ, ಅದನ್ನೆಲ್ಲ ಅರ್ಧ ಅರ್ಧ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದಾನೆ. ಇದರಲ್ಲಿ ಏನಾದ್ರು ಒಂದು ಸಾಂಬಾರು ಇಲ್ಲ ಪಲ್ಯ ಏನಾದ್ರು ಮಾಡ್ಕೊಂಡು ತಿನ್ಬೋದಾ ಅಂದರೆ, ಅದೆಲ್ಲ ಬಲ್ತಿದೆ ಅಮ್ಮ, ಈರುಳ್ಳಿ ಮೇಲೆ ಪೈಪ್ ಬರುತ್ತೆ ಅಲ್ವಾ, ಬಲ್ತಿದೆ ಬೇಡ, ಎಳೆದಿದ್ದಾಗ ಒಂದ್ಸರಿ ತೊಗೊಂಬರ್ತೀನಿ ಯಾವಾಗ್ಲಾರ ಅಂತ ಹೇಳಿದರು. ನನಗೆ ಈರುಳ್ಳಿ ಪೈಪಿನ ಸಾಂಬಾರು ಅಂದರೆ ತುಂಬ ಇಷ್ಟ, ಚೆನ್ನಾಗಿರುತ್ತೆ ಒಂಥರ. ಈರುಳ್ಳಿ ಎಲ್ಲ ತೊಗೊಂಬಂದಿದ್ದಾರೆ. ಇವಾಗ ಚಿಕನ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಆ ಚಿಕನ್ ತೊಗೊಂಬಂದಿದ್ದಾರೆ, ಚಿಕನ್ನ ಸಹಿತ ಮಾಡಬೇಕು, ಇನ್ನೂ ಮಾಡಿಲ್ಲ. ವ್ಲಾಗನ್ನ ಸ್ಟಾರ್ಟ್ ಮಾಡಿಬಿಡೋದ ಅಂತ ಬಂದಿದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರಿ ತಪ್ಪ ಮಕ್ಕಳೇ.
ನೋಡಿ ಇಲ್ಲೇ ಇದ್ದಾಳೆ ನಮ್ಮ ಯಶಿಕಾ ಅಲ್ವಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಒಂದೇ ಒಂದು ಚಾಕ್ಲೇಟು ಅವರಪ್ಪ ತಂದ್ಕೊಟ್ಟಿದ್ದಾರೆ. ಅವ್ರು ಇವತ್ತು ಬಂದರು ಅಲ್ವಾ, ಒಂದೇ ಒಂದು ಚಾಕ್ಲೇಟು ಮಂಚನ್ನು ತೊಗೊಂಬಂದಿದ್ದಾರೆ. ಇದನ್ನೇ ಮೂರು ಜನ ಬೈಟು ಮಾಡ್ಕೊಂಡು ತಿಂದಿದ್ದಾರೆ. ಅಲ್ಲಿ ಕುತ್ಕೊಂಡು ತಿನ್ನು ಚಿನ್ನಿ. ಹ್ಞೂ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಡೋರ ಬಂದ್ಬಿಟ್ಟು ಡೋರ ಆಟ ಆಡ್ತಾ ಇದ್ದಾಳೆ ಹೊರಗಡೆ. ಅವಳಿಗಂತೂ ಬೆಚ್ಚಿಗಿಟ್ಟಿದ್ದೀವಿ, ಅವಳಿಗೂ ಕೆಮ್ಮಾಗಿದೆ ಅಲ್ವಾ. ಹ್ಞೂ ಸರಿ, ಹ್ಞೂ ಹ್ಞೂ ಸರಿ ತಿನ್ನು. ಅವಳಿಗೂ ಕೆಮ್ಮಾಗಿದೆ ಫ್ರೆಂಡ್ಸ್. ಯಾರಿಗೆಲ್ಲ ಆಗಲ್ಲ ಹೇಳಿ. ಅದಕ್ಕೆ ಮನೆ ಮದ್ದು ನೆನ್ನೆ ತಿಳಿಸಿದ್ದೆ ಅಲ್ವಾ, ಅದನ್ನು ಡೈಲಿ ಹಾಕ್ತಾ ಇದ್ದೀನಿ. ಇವತ್ತು ಒಂದು ಡ್ರಾಪ್ ಅಷ್ಟು ಹಾಕ್ತೀನಿ. ಎಷ್ಟು ಹಾಕಬೇಕು ಅಂತ ಹೇಳಿಲ್ಲ, ಒಂದು ಡ್ರಾಪ್ ಹಾಕಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಅದೇ ಮಸ್ತಾಗುತ್ತೆ. ಇನ್ನು ಸಿಕ್ಸ್ ಮಂತ್ ಬೇಬಿ ಅಲ್ವಾ, ಫೋರ್ ಮಂತ್ ಬೇಬಿಗೂ ಸಹಿತ ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಡಾಕ್ಟರ್ ಹೇಳ್ತಾರೆ ಬೇಡ ಅಂತ, ಅದಕ್ಕೋಸ್ಕರನೇ ನಮ್ಮ ಯಶಿಕಾಗೆ ನಾನು ಫೋರ್ ಮಂತ್ ಇದ್ದಾಗಲೂ ಸಹಿತ ಹಾಕ್ತಾಯಿದ್ದೆ. ಬೇಗ ಕೆಮ್ಮು ಕಫ ಬರ್ದಿರೋ ಥರನೂ ಸಹಿತ ಆಗ್ಬಿಡುತ್ತೆ. ಮತ್ತು ಲೋಳೆ ಲೋಳೆ ಥರ ಕಫ ಬರುತ್ತೆ ನೋಡಿ, ಅದೆಲ್ಲ ತುಂಬ ಕಂಟ್ರೋಲ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಏನು ಗೊತ್ತಾ, ನಿಮ್ಮ ಡೋರ ಬಂದ್ಬಿಟ್ಟು ಜಾಸ್ತಿ ರೋಲ್ ಆಗ್ತಾಳ ಇಲ್ಲ ಅಂತಂದರೆ ಸೈಡ್ ಆಗ್ತಾ ಇದ್ದಾಳ, ರೋಲಾಗಿ ಮುಂದೆ ಹೋಗ್ತಾ ಇದ್ದಾಳ ಅಂತ ಎಲ್ಲ ಕ್ವಶನ್ ಆದಷ್ಟು ಜನ ಜಾಸ್ತಿ ಜನ ಕೇಳ್ತಾ ಇದ್ರಿ. ಇದೇ ಒಂದು ರಿಪೀಟೆಡ್ ಕ್ವಶನ್ ಬರ್ತಿರೋದ್ರಿಂದ ನನಗೆ ಏನು ಹೇಳಬೇಕು ಏನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಹೌದು, ನಮ್ಮ ಪಾಪು ಇನ್ನೂ ರೋಲ್ ಆಗ್ತಿಲ್ಲ. ಸುಮ್ಮನೆ ಸುಳ್ಳೇ ಕೇಳಬೇಕು, ಏ ನಮ್ಮ ಪಾಪು ಬೇಗ ರೋಲ್ ಆಗ್ತಾ ಇದ್ದಾಳೆ, ಅದೆಲ್ಲ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ. ಇನ್ನೂ ರೋಲ್ ಆಗ್ತಿಲ್ಲ ಫ್ರೆಂಡ್ಸ್. ಆ ಪಾಪುಗೆ ಇವಾಗ ಸಿಕ್ಸ್ ಮಂತು, ಆದರೂ ರೋಲ್ ಆಗ್ತಿಲ್ಲ ಅವಳು. ಒಂದೊಂದು ಮಕ್ಕಳು ಬೇಗ five month, five and half month, six ಮಂತಿಗೆ ಬೇಗ ಫುಲ್ಲು ರೋಲ್ ಆಗಿ ಬೇಗ ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಒಂದೊಂದು ಮಕ್ಕಳು ಒಂದೊಂದು ಥರ ಅಲ್ವಾ ಫ್ರೆಂಡ್ಸ್. ಎಲ್ಲ ಮಕ್ಕಳು ಒಂದೇ ಥರ ಇರಬೇಕು ಅಂತ ಏನಿಲ್ಲ. ನನ್ನ ಮಗಳದು ಈ ಥರ ಇದೆ, ಅವಳು ಇನ್ನೂ ರೋಲ್ ಆಗ್ತಾ ಇಲ್ಲ. ಸೈಡಿಗೆ ತಿರ್ಕೋತಾಳೆ, ಇನ್ನೇನು ಫುಲ್ಲು ರೋಲ್ ಆಗೋಕೆ ಹೋಗ್ತಾಳೆ, ಮತ್ತೆ ಈ ಕಡೆ ತಿರ್ಕೊಂಬಿಡ್ತಾಳೆ. ನಾನೇನು ಫೋರ್ಸ್ ಮಾಡಿ ಏನು ರೋಲ್ ಆಗಮ್ಮ ರೋಲ್ ಆಗಮ್ಮ ಅದು ಯಾವುದು ಏನು ಮಾಡ್ತಾ ಇಲ್ಲ. ಮಗು ಯಾವಾಗ ರೋಲ್ ಆಗ್ತಾಳೋ ಅವಳೇ ಆಗಲಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಯಶು ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಯಶು ಈ ಟೈಮಲ್ಲಿ ರೋಲಾಗಿ ಮುಂದೆ ಹೋಗೋಳು, ಮುಂದೆ ತೇಳೋದಕ್ಕೆ ಸ್ಟಾರ್ಟ್ ಮಾಡೋಳು. ಅವಳ ಒಂದು ಏಯ್ಟ್ ಮಂತಿಗೆ ಅವಳು ನಿಂತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡೋಳು ಗೊತ್ತಾ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಸಹಿತ ಯಶು ಸೆವೆನ್ ಮಂತ್ ಕಂಪ್ಲೀಟ್ ಆದಮೇಲೆ ಏಯ್ತ್ ಮಂತಿಗೆ ನಾನು ವಿಡಿಯೋ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಆವಾಗಲೇ ನಿಂತ್ಕೊಬಿಡೋಳು. ಇದೇ ಕಿಟಕಿಯಲ್ಲಿ ಹಿಂಗೆ ನಿಂತ್ಕೊಂಡ್ಬಿಟ್ಟು ದಬಕ್ಕಂತ ಬಿದ್ದುಬಿಡೋಳು. ಅಷ್ಟು ನಿಂತ್ಕೊಳ್ಳೋಕೆ ಬರ್ತಿಲ್ಲ, ನಿಂತ್ಕೊಳ್ಳೋದು ಬೀಳೋಳು. ಚೆನ್ನಾಗಿತ್ತು. ಯಶು ಬೇಗ ಆ್ಯಕ್ಟಿವ್ ಆಗಿದ್ಲು. ಈ ಮಗುನೂ ಆ್ಯಕ್ಟಿವ್ ಆಗಿದೆ, ಬೇರೆ ಬೇರೆ ಥರದಲ್ಲೇ ಆ್ಯಕ್ಟಿವ್ ಆಗಿದೆ ಆಯಿತಾ. ಎಲ್ಲ ಮಕ್ಕಳು ಒಂದೇ ಥರ ಬೆಳವಣಿಗೆಯಲ್ಲಿ ಇರಬೇಕು ಅಂತ ಏನಿಲ್ಲ ಅಲ್ವ ಫ್ರೆಂಡ್ಸ್. ಇವತ್ತು ಹೇಳ್ತಾ ಇದ್ದೀನಿ, ಪಾಪು ಇನ್ನೂ ರೋಲ್ ಆಗ್ತಾ ಇಲ್ಲ, ಫುಲ್ಲು ರೋಲ್ ಆಗ್ತಾಳ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ಇನ್ನೂ ಫುಲ್ಲು ರೋಲ್ ಆಗ್ತಾ ಇಲ್ಲ, ಸೈಡಿಗೆ ರೋಲ್ ಆಗ್ತಾಳೆ, ಫುಲ್ ರೋಲ್ ಆಗ್ತಾ ಇಲ್ಲ. ಟಮಿ ಟೈಮ್ ಸಹಿತ ಮಾಡ್ತಾ ಇದ್ದೀನಿ. ಟಮಿ ಟೈಮ್ ಮಾಡಿಸಿದ್ರೆ ರೋ ರೋಲ್ ಆಗ್ತಾಳೆ, ಆದರೆ ನಮ್ಮ ಪಾಪು ಇನ್ನೂ ರೋಲ್ ಆಗಿಲ್ಲ. ಆ ರೋಲ್ ಯಾವಾಗ ಆಗ್ತಾಳೋ ಅವಳೇ ಆಗಲಿ. ನಾವು ಹಾಗೆ ಬಿಟ್ಟಿದ್ದೀವಿ, ಏನು ಮಾಡೋದಕ್ಕೆ ಹೋಗಿಲ್ಲ. ಟೆನ್ಷನ್ ಸಹಿತ ಜಾಸ್ತಿ ತೊಗೊಳೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಈ ಟೈಮಲ್ಲಿ ತಾಯಿಂದಿರು ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗ್ಬಾರ್ದು. ಅಯ್ಯೋ ನಮ್ಮ ಮಗು ರೋಲ್ ಆಗ್ತಿಲ್ಲ, ಅವ್ರ ಮಗು ರೋಲ್ ಆಗಿದೆ, ಬೇಗ ಆ ಮಗು ಮಾತು ಕಲ್ತಿದೆ, ಈ ಮಗು ಮಾತು ಕಲ್ತಿಲ್ಲ, ಅದ್ಯಾವುದು ಬೇರೆ ಮಕ್ಕಳಿಗೆ ಕಂಪೇರ್ ಮಾಡೋದಕ್ಕೆ ಹೋಗ್ಬಿಡಿ. ಅದು ತಾಯಂದಿರು ಮಾಡೋದು ದೊಡ್ಡ ತಪ್ಪು ಆಯಿತಾ. ಅದ್ಯಾವುದು ಕಂಪೇರ್ ಮಾಡೋದಕ್ಕೆ ಹೋಗ್ಬಿಡಿ. ನಿಮ್ಮ ಮಗು ನಿಮಗೆ ಮುದ್ದು ಅಲ್ವಾ, ನಿಮ್ಮ ಮಗು ಎಷ್ಟು ಆ್ಯಕ್ಟಿವ್ ಆಗಿರುತ್ತೋ ಅಷ್ಟೇ ಸಾಕು ಆಯಿತಾ ಫ್ರೆಂಡ್ಸ್. ನಮ್ಮ ಮಗು ಎಷ್ಟು ಆ್ಯಕ್ಟಿವ್ ಆಗಿರುತ್ತೋ ನಮ್ಗೆ ಅಷ್ಟೇ ಸಾಕು. ಅವಳು ಬೇರೆದ್ರಲ್ಲಿ ಎಂಥದ್ರಲ್ಲಾದ್ರು ಆ್ಯಕ್ಟಿವ್ ಆಗ್ತಾಳೆ ಅಲ್ವಾ. ಇನ್ನೂ ಉಲ್ಟಾ ಆಗಿಲ್ಲ, ಉಲ್ಟಾ ಆದಾಗ ನಿಮ್ಗೆ ಖಂಡಿತವಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಬನ್ನಿ, ಕೇಳ್ತಿದ್ರೆ ಅದಕ್ಕೋಸ್ಕರನೇ ಹೇಳಿದ್ದೀನಿ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ಚಿಕನ್ ಸಾಂಬಾರು ಮಾಡೋಣ. ಎಷ್ಟೊಂದು ದಿನ ಆಯಿತು ಗೊತ್ತಾ, ಕಾರ್ತಿಕ ಇತ್ತು ಅಂತ ಒನ್ ಮಂತು, ಶ್ರಾವಣ ಇತ್ತು ಅಂತ ಒನ್ ಮಂತು, ಕಂಟಿನ್ಯೂಸ್ ಕಂಟಿನ್ಯೂಸ್ಸಿಗೆ ಒಂದು ಎರಡೂವರೆ ತಿಂಗಳು ನಾವು ಚಿಕನ್ನೇ ತಿಂದಿಲ್ಲ. ಇವತ್ತು ಮೊಟ್ಟೆ ಕೋಳಿ ತೊಗೊಂಬಂದಿದ್ದೀವಿ. ಎಲ್ರಿಗೂ ಒಂಥರ ರಂಗಂಗೆ ಕಫ ಕೆಮ್ಮು, ಹೋಗ್ಬೇಕಾದ್ರೆ ಫುಲ್ಲು ಜ್ವರ ಇತ್ತು. ಊರಲ್ಲಿ ಚಿಕನ್ ಮಾಡ್ಕೊಂಡು ತಿಂದೇ ಇಲ್ವಂತೆ. ನಾನು ಫೋನ್ ಮಾಡಿ ಹೇಳಿದೆ, ಪಾಪ ನಮ್ಮ ಅತ್ತೆ ನಮ್ಮ ಮಾವ ನಾವು ಹೋದರೆ ಮಾತ್ರ ಚಿಕನ್ ತಿನ್ನೋದು, ಏನೇ ತಿ ಸ್ಪೆಷಲ್ ಮಾಡಬೇಕು ಅಂದರೆ ಅವರು ನಾವು ಹೋದಾಗ ಮಾತ್ರ ಮಾಡ್ತಾರೆ, ಇಲ್ಲ ಅಂತಂದರೆ ಮಾಡೋದೇ ಇಲ್ಲ. ಪಾಪ ಅವ್ರು ಒಂಥರ ಮುಗ್ಧ ಜೀವಿಗಳು ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಹೇಳಿದ್ದೀನಿ ಫೋನ್ ಮಾಡಿ ಚಿಕನ್ ಮಾಡಿಸ್ಕೊಂಡು ತಿನ್ಬಾ ಅಂತ. ಅವ್ರಿಗೂ ತಿನ್ನೋದಕ್ಕೆ ಬಿಟ್ಟಿಲ್ಲ ರಂಗ, ಏನು ಬಂದುಬಿಟ್ಟಿದ್ದಾನೆ ಸಡನ್ನಾಗಿ. ಈ ಸರಿ ಹೋದಾಗ ಚಿಕನ್ ಮಾಡಬೇಕಮ್ಮ ಅಂತ ಹೇಳ್ತಾ ಇದ್ದೆ. ಈ ಸರಿ ಮತ್ತೆ ಒನ್ ವೀಕ್ ಬಿಟ್ಮೇಲೆ ಈರುಳ್ಳಿ ಬೀಜ ಹಾಕೋದಕ್ಕೆ ಹೋಗ್ತಾನೆ. ಈರುಳ್ಳಿ ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಈರುಳ್ಳಿ ಬಿಸ್ನೆಸ್ಸನ್ನು ಮಾಡೋಣ ಅಂತ. ಜಾಸ್ತಿ ಏನಿಲ್ಲ, ಸ್ವಲ್ಪ ಎಕರೆಗೆ ಈರುಳ್ಳಿನ ಹಾಕಿ ಇದು ಮಾಡ್ತೀವಿ ಆಯಿತಾ. ಬನ್ನಿ ಫ್ರೆಂಡ್ಸ್, ಇವಾಗ ಚಿಕನ್ ಸಾಂಬಾರು ಮಾಡೋದಕ್ಕೆ ಹೋಗೋಣ. ರೆಸಿಪಿ ಏನು ತೋರಿಸೋದಿಲ್ಲ. ಸಖತ್ತು ಮಳೆ ಬರ್ತಾ ಇದೆ, ತಡೆಯೋದಕ್ಕೆ ಆಗ್ತಿಲ್ಲ. ಮಳೆ ಹೆವಿ ಮಳೆ ಬಿಡುತ್ತೆ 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 ಬರುತ್ತೆ ಬಿಡುತ್ತೆ ಬರುತ್ತೆ, ಹೆವಿ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಆ ಮೋಡ ಏನಾದ್ರು ತೂತಾಗಿದೆಯೋ ಏನೋ, ನನಗೆ ಒಂಥರ ಕನ್ಫ್ಯೂಸನ್ ಆಗ್ಬಿಡ್ತು ಸಖತ್ತು. ಹೊರಗಡೆ ಔಟ್ಸೈಡ್ ಹೋಗೋರು ಪಾಪ ಡ್ಯೂಟಿಲಿ ಹೆಂಗೆ ಮಾಡ್ತಿರ್ತಾರೆ ಏನೋ, ಹೊರಗಡೆ ಸೆಕ್ಯೂರಿಟಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಹೊರಗಡೆ ಡೆಲಿವರಿ ಬಾಯ್ಸ್ ಅಂತೂ ಪಾಪ ಕೇಳಲೇಬಾರ್ದು. Main delivery boys Swiggy Zomato ಆ ಥರದವ್ರು ಇರ್ತಾರಲ್ವ, ಯಪ್ಪ ಭಯಾನಕ. ಯಾವ ಟೈಮಲ್ಲಿ ಗುಡುಗು ಸಿಡಿಲು ಏನೂ ನೋಡಿದ್ಲಿಲ್ಲ ಪಾಪ. ಡೆಲಿವರಿ ಟೈಮಿಗೆ ಕರೆಕ್ಟಾಗಿ ಕೊಡ್ತಾರೆ, ಟೈಮಿಗೆ ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ಬೈತಾ ಇರ್ತಾರೆ. ನಮ್ಮನೆ ಮುಂದೆ ಎಷ್ಟೊಂದು ಜನ ಎಷ್ಟು ಸ್ಪೀಡಾಗಿ ಹೋಯ್ತಾ ಇರ್ತಾರೆ ಗೊತ್ತಾ, ನನಗೆ ಭಯ ಆಗುತ್ತೆ. ಅಪ್ಪ ದೇವ್ರೆ ಇವ್ರಿಗೇನು ಆಗಬಾರ್ದು ಅಂತ ಒಂದು ಮನಸ್ಸಲ್ಲಿ ಅಂದ್ಕೊಂಡ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ಬೆಳೆದಿರುವಂತಹ ಈರುಳ್ಳಿ ಫಸ್ಟ್ ಟೈಮ್ ಬೆಳೆದಿರೋದು. ಹೋದ್ಸರಿ ಒಂದು ಸ್ವಲ್ಪ ತೊಗೊಂಬಂದಿದ್ರು. ಇವಾಗ ಗೇಮೆ ಮಾಡಿಸ್ಬೇಕು ಅಂತ ಎಲ್ಲ ಈರುಳ್ಳಿ ಸ್ವಲ್ಪ ಹಾಕಿದ್ರಲ್ವ, ಅಲ್ಲಿಗೆ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ತೊಗೊಂಬಂದಿದ್ದಾರೆ. ಚೆನ್ನಾಗಿದೆ. ಇದು ಪೈಪಿಂದ ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟ ಒಂಥರ. ಇದು ಫುಲ್ಲು ಬಲ್ತಂಗಾಗಿತ್ತಂತೆ, ಅದಕ್ಕೆ ಬೇಡ ಬಿಡಮ್ಮ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಎಳೆದು ಕಿತ್ಕೊಂಬರ್ತೀನಿ, ಅವಾಗ ಮಾಡ್ಕೊಳ್ಳುವೆ ಅಂತ ಒಂಚೂರು ಸಮಾಧಾನ ಮಾಡ್ತಾಯಿದ್ದೆ. ನಾನು ಹಠ ಮಾಡಿದಾಗಲೆಲ್ಲ ಒಂಚೂರು ಏ ಬೇಡ ಬಿಡಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಯಶು ನೋಡಿ, ಯಶು ನಾನು ಅಮ್ಮ ತೋರಿಸ್ತೀನಿ ಅಂತ ಹೊರಗಡೆ ಬಟ್ಟೆನೇ ಒಣಾಕೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಬಟ್ಟೆ ಹೆಂಗಾಗಿದೆ ಅಂದರೆ ಇಡೀ ಮನೆ ಫುಲ್ಲು ಬಟ್ಟೆ ಒಣಾಕ್ಬಿಟ್ಟಿದ್ದೀವಿ, ಹಂಗಾಗ್ಬಿಟ್ಟಿದೆ. ಎಕ್ಸ್ಪೆಷಲಿ ಮಗುದಂತೂ ಎಲ್ಲಿ ಬೇಕಲ್ಲಿ ಕಿಟಕಿಗೆಲ್ಲ ಚಿಕ್ಕ ಚಿಕ್ಕ ಚಡ್ಡಿ ಎಲ್ಲ ಹಾಕಿದ್ದೀನಿ, ಅದೆಲ್ಲ ಹಾಕೋ ಪರಿಸ್ಥಿತಿ ಬಂದಿದೆ. ಹೊರಗಡೆ ಮಳೆ ಗಾಳಿಗೆ ಇನ್ನೂ ಬಟ್ಟೆ ಒಣಗ್ತಾನೆ ಇಲ್ಲ, ಇನ್ನೂ ತುಂಬ ಕೋಲ್ಡ್ ಆಗ್ತಾಯಿದೆ. ಒಳಗಡೆ ಹಾಗೆ ಸ್ವಲ್ಪ ಫ್ಯಾನ್ ಹಾಕಿ ಬಿಟ್ಟಿದ್ದೀನಿ. ಒಳಗಡೆ ಡೈಲಿ ಯೂಸಿಗೆ ಯಾವ್ಯಾವುದು ಪಾಪುಗೆ ಬೇಕಾದೆಲ್ಲ ಒಣಗಿಸ್ಕೊಳ್ತಾ ಇದ್ದೀನಿ. ನೋಡಿ ಈರುಳ್ಳಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದಾರೆ. ಇವಾಗ ಚಿಕನ್ ತೊಗೊಂಬಂದಿದ್ದಾರೆ. ಇಲ್ಲಿ ಎರಡು ಕೆ ಜಿ ಚಿಕನ್ ತೊಗೊಂಬಂದಿದ್ದಾರೆ. ಮೊಟ್ಟೆ ಕೋಳಿ, ನಾವು ಮಾಮೂಲಿ ಮೊಟ್ಟೆ ಕೋಳಿನೇ ತೊಗೊಂಬರೋದು. ಇವಾಗ ನೋಡಿ ಮೊಟ್ಟೆ ಎಷ್ಟೊಂದಿದೆ ಅಂತ. ಒಂದೊಂದು ಸರಿ ಅಲ್ಲಿ ಅಂಗಡಿಯವ್ರು ಏನು ಮಾಡಿಬಿಡ್ತಾರೆ ಅಂತ ಅಂದರೆ, ತುಂಬ ಹೋಲ್ಸೇಲ್ ಅಂಗಡಿ ಇದೆ ಅಲ್ಲಿ, ಒಂದೊಂದು ಚೂರು ಚೂರು ಹಂಗೆ ಮೊಟ್ಟೆ ಎರಡೆರಡು ಎರಡೆರಡು ಕೋಳಿ ಕಟ್ ಮಾಡ್ತೀವಲ್ವ, ಒಂದು ಕೋಳಿದು ಹಾಗೆ ಪೂರ್ತಿ ಇಟ್ಕೊಂಡ್ಬಿಡ್ತಾರೆ. ಒಂದು ಎರಡು ಟೈಮ್ ಹಾಗೆ ಆಗಿದೆ. ನನ್ನ ತಮ್ಮಂಗೆ ಫೋನ್ ಮಾಡಿ ನೀಟಾಗಿ ನೋಡ್ಕೊಂಡು ತೊಗೊಂಬ ಅಂತ ಹೇಳಿದ್ವಿ. ಇದು ಬೇರೆ ಕಡೆ ತೊಗೊಂಬಂದಿರೋದು, ಚೆನ್ನಾಗಿ ಮೊಟ್ಟೆ ಎಲ್ಲ ಕೊಟ್ಟಿದ್ದಾರೆ. ಯಶಿಕಾಲೆ ಹಾಯ್ ಫ್ರೆಂಡ್ಸ್ ಅಂತ ಇದ್ದಾಳೆ, ಕ್ಯಾಮ್ರಾ ನೋಡ್ಕೊಂಡು ಅಳ್ತಾ ಇದ್ಲು. ಇಷ್ಟು ಅಂತ ಅವ್ರ ಪಪ್ಪ ಏನಾದ್ರು ಕೊಡಿಸು ಕೊಡಿಸು ಅಂತ ಹಿಂಸೆ ತೆಗಿತಾ ಇದ್ಲು. ಅದಕ್ಕೆ ಬೇಡ ಬಿಡಮ್ಮ, ಎಷ್ಟು ತಿಂತೀಯ ಹೊರಗಡೆ ಐಟಮ್ ಅಂತ ಹೇಳ್ತಿದ್ರು. ಅದಕ್ಕೆ ಹೇಳ್ತಾ ಇದ್ಲು, ಸಮಾಧಾನ ಮಾಡಿದ್ದೀವಿ. ಇವಾಗ ಒಂದು ಬುಕ್ ಬೇಕಂತೆ ಅವಳಿಗೆ, ಪುಟಾಣಿ ಬುಕ್ಕು. ಎಷ್ಟು ಬುಕ್ ತಂದು ಕೊಟ್ಟರು ಬರೆಯೋದೇ ಇಲ್ಲ ಫ್ರೆಂಡ್ಸ್. ಅದು ಇದು ಗೀಚಿ ಹಾಳು ಮಾಡಿಬಿಡ್ತಾಳೆ. ಬರೆದ್ರೆ ಏನೋ ಪರವಾಗಿಲ್ಲ, ಏನೇನಾರು ಗೀಚ್ತಾ ಇರ್ತಾಳೆ. ನಾನು ತಮ್ಮಂಗೂ ಫೋನ್ ಮಾಡಿ ಹೇಳ್ತೀನಿ, ಒಂದು ಬುಕ್ ತೊಗೊಂಬರಪ್ಪ, ಒಂದು ಚಿಕ್ಕದು ಯಾವ್ದಾದ್ರು ಒಂದು ಬುಕ್ ತೊಗೊಂಬ ಅಂತ ಹೇಳಿದ್ದೀನಿ. ಅವಳು ಹಠ ಮಾಡಿದರೆ ಬೇಕೇ ಬೇಕು, ಅದೊಂದು ತಪ್ಪಿಸ್ಬಿಡ್ಬೇಕು ಫ್ರೆಂಡ್ಸ್. ಹಠ ಜಾಸ್ತಿ ಮಾಡ್ತಾಳೆ. ನೋಡಿ ಚಿಕನ್ನೆಲ್ಲ ನೀಟಾಗಿ ವಾಶ್ ಮಾಡಿದ್ದಾಯಿತು. ಎರಡು ಸರಿ ವಾಶ್ ಮಾಡಿದ್ದಾರೆ. ಚಿಕನ್ ಚೆನ್ನಾಗಿದೆ. ಸ್ವಲ್ಪ ದಪ್ಪ ಕೋಳಿ ತೊಗೊಂಡ್ರೆ ಮಾಂಸ ಚೆನ್ನಾಗಿ ಬರುತ್ತೆ ಅಂತ ದಪ್ಪ ಕೋಳಿನೇ ಕಟ್ ಮಾಡಿಸ್ಕೊಂಬಂದಿದ್ದಾನೆ ನನ್ನ ತಮ್ಮ. ರಂಗ ಏನೋಗಿಲ್ಲ, ರಂಗ ಪಾಪ ಅಲ್ಲಿ ಇಲ್ಲಿ ಈ ಚಳಿಗಾಲದಲ್ಲಂತೂ ಹೋಗೋದಕ್ಕೆ ಆಗ್ತಾಯಿಲ್ಲ. ತಮ್ಮ ಹೇಗಿದ್ದರೂ ಕಲೆಕ್ಷನ್ ಮಾಡ್ಕೊಂಬರೋದಕ್ಕೆ ಹೋಗಿದ್ದೆ ಅಲ್ವಾ, ಅಲ್ಲೇ ತೊಗೊಂಬರ್ತೇನೆ ಅಂತ ಹೇಳಿ ಅಲ್ಲೇ ತೊಗೊಂಬಂದಿದ್ದಾನೆ. ಚಿಕನ್ ಸಾಂಬಾರೇನು ರಂಗ ಮಾಡ್ತಾಯಿಲ್ಲ, ನಾನೇ ಮಾಡ್ತಾಯಿರೋದು. ಸುಮ್ಮನೆ ಅದು ಮಿಕ್ಸ್ ಮಾಡೋದಕ್ಕೆ ಬರೋಲ್ಲ, ಜಾಸ್ತಿ ಚಿಕನ್ ಇತ್ತು ಅಂದರೆ ನನಗೆ ಕೈ ನೋವು ಬಂದುಬಿಡುತ್ತೆ, ಮಿಕ್ಸ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ರಂಗ ಎಲ್ಲ ಮಿಕ್ಸ್ ಮಾಡಿಕೊಡ್ತಾರೆ. ನಾನು ಏನಿದ್ರು ಲಾಸ್ಟಿಗೆ ಮಸಾಲೆ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಒಂದು ನಾಲ್ಕೈದು ವಿಸಲು ಫಸ್ಟಿಗೆ ಹಾಕಿಸ್ಕೊಂಬಿಡೋಣ. ಆಮೇಲೆ ಇದು ಗಟ್ಟಿ ಕೋಳಿ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಗಟ್ಟಿ ಕೋಳಿ ಅಂತ ಹೇಳ್ಬಿಟ್ಟು ವಿಸಲ್ಲು ಸಹಿತ ಹಾಕ್ಸಿದ್ದಾಯಿತು. ಒಂದು ನಾಲ್ಕರಿಂದ ಐದು ವಿಸಲ್ ಹಾಕ್ಸಿದ್ದೀವಿ. ಅದರದ್ದು ಸ್ವಲ್ಪ ಸೂಪ್ ಬರುತ್ತೆ ಅಲ್ವ, ಒಂದು ಶು ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಉಪ್ಪು ಎಲ್ಲ ಹಾಕಿದ್ದೆ. ಸೂಪು ರಂಗಂಗೆ ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀನಿ. ರಂಗಂಗೆ ಸ್ವಲ್ಪ ಮಕ್ಕಳಿಗೆ ಚೂರು ಚೂರೇ ಕೊಡ್ತೀನಿ.
ಸಾಂಬಾರು ಅದು ಈ ರಸ ಇದ್ರೇ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರೋದು. ಸ್ವಲ್ಪ ರಸ ಕುಡಿಲಿ ಅಂತ ನಾನೇ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಫಸ್ಟು ಎಲ್ಲ ಒಬ್ಬೊಬ್ಬರು ಎಲ್ಲ ಒಟ್ಟಿಗೆ ಮಾ ಸಾಂಬಾರು ಮಾಡಿಬಿಡ್ತಾರೆ, ಹಂಗೂ ಚೆನ್ನಾಗಿರುತ್ತೆ ಏನೋ ಗೊತ್ತಿಲ್ಲ. ನಾವು ಈ ರೀತಿಯಾಗಿ ಮಾಡೋದು. ಫಸ್ಟು ವಿಸಲ್ ಕೂಗಿಸ್ಕೊಂಬಿಡ್ತೀವಿ, ಆಮೇಲೆ ಒಗ್ಗರಣೆ ಮಾಡ್ಕೊಳ್ತೀನಿ. ಇದು ರಂಗಂಗೆ ಒಂದೆರಡು ಪೀಸು ಬೆಂದಿದೆಯಾ ಇಲ್ವಾ ಅಂತ ನೋಡು ಅಂತ ಟೇಸ್ಟಿಗೆ ಕೊಟ್ಟಿದ್ದೀನಿ. ಸ್ವಲ್ಪ ಸೂಪು ಯಶಿಕಾಗೂ ಕೊಡಬೇಕು, ಸಾಗರ್ಗೆ, ಭುವನ ಎಲ್ರಿಗೂ ಸಹಿತ ಕೊಡಬೇಕು. ನಾನೇ ಇದರಲ್ಲೇ ಸ್ವಲ್ಪ ಕುಡ್ಕೊಂಡ್ಬಿಡ್ತೀನಿ. ರಂಗಂಗೆ ನನಗೆ ಇದರಲ್ಲಿ, ಇನ್ನು ಮಿಕ್ಕಿದ್ದವ್ರಿಗೆಲ್ಲ ಸ್ವಲ್ಪ ಲೋಟದಲ್ಲಿ ಹಾಕ್ಕೊಡ್ತೀನಿ ಮಕ್ಕಳಿಗೆ. ಈ ಟೈಮಲ್ಲಂತೂ ತುಂಬ ಕೋಲ್ಡು, ಕಫ, ಕೆಮ್ಮು ಆಗ್ತಾಯಿದೆ. ಈ ಥರ ಸ್ವಲ್ಪ ಸೂಪ್ ಕುಡಿಯೋದ್ರಿಂದ ಸ್ವಲ್ಪ ಗಂಟಲೆಲ್ಲ ಒಂಥರ ನೆಮ್ಮದಿ ಆಗುತ್ತೆ. ಗಂಟಲು ಉರಿ ಉರಿ ಇರುತ್ತಲ್ವ, ನೆಮ್ಮದಿ ಆಗಿರುತ್ತೆ. ಚಿಕನ್ನು ಏನಾದ್ರು ನೀವು ನಾನ್ ವೆಜ್ ತಿಂತೀರಾ ಅಂತಂದರೆ ಸೂಪನ್ನು ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್. ಅದರಲ್ಲೂ ಕಾಲು ಸೂಪ್ ಮಾಡ್ಕೊಂಡು ಕುಡಿಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಬೇಗ ಒಂಥರ ಜ್ವರ ಬಂದಿರೋರಿಗೆ ಬಾಯಿ ಒಂಥರ ಚೆನ್ನಾಗಿ ಅನಿಸುತ್ತೆ. ಬನ್ನಿ, ನಾನು ಅದರಲ್ಲೇ ಬೇಗ ಬೇಗ ಒಂದು ಪೀಸ್ ಹಂಗೆ ತಿನ್ಕೊಂಡ್ಬಿಡ್ತಾ ಇದ್ದೀನಿ. ಎಷ್ಟೋ ದಿನ ಆಗಿತ್ತಲ್ವ, ಬೆಂದಿದೆಯಾ ಇಲ್ವಾ ಅಂತ ಟೇಸ್ಟ್ ಮಾಡೋದಕ್ಕೆ ಇದು ಮಾಡಿದೆ ಫ್ರೆಂಡ್ಸ್, ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಹಾಗೆ ಒಂದು ಪೀಸ್ ಬಾಯಿಗೆ ಹಾಕ್ಕೊಂಬಿಟ್ಟೆ ರುಚಿ ನೋಡೋಣ ಅಂತ. ಇವಾಗ ಅಮ್ಮನೇ ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿರೋದು ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ರೆಸಿಪಿ ಏನು ತೋರಿಸಿದ್ದಿಲ್ಲ, ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ಸಹಿತ ರೆಸಿಪಿ ತೋರಿಸಿದ್ದೀನಿ. ಅದಕ್ಕೆ ಚಿಕನ್ ಸಾಂಬಾರು ರೆಸಿಪಿ ತೋರಿಸೋದಿಲ್ಲ. ಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಆಯಿತಾ. ಟೀ ಶರ್ಟ್ ಹೇಗಿದೆ ಫ್ರೆಂಡ್ಸ್? ಹೊಸ ಟೀ ಶರ್ಟ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ರಂಗ ಡಿಮಾರ್ಟಿಂದ ತೊಗೊಂಬಂದಿರೋದು. ಒನ್ ಟೀ ಶರ್ಟ್ ತೊಗೊಂಬಂದರೆ ಎರಡು ಟೀ ಶರ್ಟ್ ತೊಗೊಂಬಂದಿದ್ರೆ ಚೆನ್ನಾಗಿದೆಯಾ ಟೀ ಶರ್ಟು? ಈ ಕಲರ್ ಒಂದೇ ಇರಲಿಲ್ಲ, ಅದಕ್ಕೆ ಕಲರ್ ಇಲ್ಲಿರೋದು ತೊಗೊಂಬ, ಕಲರ್ ಇರೋದು ತೊಗೊಂಬರ್ಬೇಡ ಅಂತ ಹೇಳಿದ್ದೆ. ನಾನು ಮಾಮೂಲಿ ಡೈಲಿ ಇದು ಚೂಡಿದಾರ ಡ್ರೆಸ್ಸಸ್ ಏನೂ ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ, ಮಗುಗೆ ಫೀಡ್ ಮಾಡಿಸೋದ್ರಿಂದ. ಎಷ್ಟೊಂದು ಬಟ್ಟೆ ಇದೆ, ಆದರೆ ಹಾಕೊಳ್ಳೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಮಗು ದೊಡ್ಡವಳಾಗಲಿ, ಫೀಡಿಂಗ್ ಮಾಡಿಸೋದೆಲ್ಲ ಬಿಡಲಿ, ಆಮೇಲೆ ಸ ಜಾಸ್ತಿ ಬಟ್ಟೆ ಹಾಕ್ಕೋಬೋದು, ಯಾವ ಥರದ್ದು ಬೇಕಾದ್ರೂ ಹಾಕ್ಕೋಬೋದು. ಇವಾಗ ಹಾಕೊಳ್ಳೋದಕ್ಕಾಗೋದಿಲ್ಲ, ಫೀಡಿಂಗ್ ಮಾಡಿಸೋದಕ್ಕೆ ಸ್ವಲ್ಪ ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಅವಳು ಯಾವಾಗಲೂ ಫೀಡಿಂಗು ಕುಡಿತಾ ಇರ್ತಾಳಲ್ವ, ಅದಕ್ಕೆ. ಬನ್ನಿ, ನಮ್ಮ ಡೋರ ತೋರಿಸೇ ಇಲ್ಲಲ್ವ, ಡೋರ ಎಂತಕ್ಕೆ ತೋರಿಸ್ತಾ ಇಲ್ಲ, ಡೋರ ಎಂತಕ್ಕೆ ತೋರಿಸ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಡೋರನ್ನು ಸಹಿತ ತೋರಿಸ್ತಾ ಇದ್ದೀನಿ ಇವಾಗ. ಅವಳಂತೂ ಚಳಿಗಾಲಕ್ಕೆ ನೋಡಿ ಸ್ವೆಟರ್ ಹಾಕಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರದ ಬಟ್ಟೆನ ಹಾಕಿದ್ದೀನಿ. ಫುಲ್ಲು ಕಾಟನ್ ದಪ್ಪದಾಗಿದೆ. ಈ ಥರದ್ದು ನೀವು ಸ್ವೆಟರ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಚಳಿಗಾಲದಲ್ಲಿ ಈ ಥರದ ಬಟ್ಟೆ ಫುಲ್ಲು ತೋಳಿನ ಬಟ್ಟೆ ಪ್ಯೂರ್ ಕಾಟನ್ದು ಹಾಕಿ ಆ ಮಗು ಬೆಚ್ಚಗಿರುತ್ತೆ. ಕಾಲ್ಗೂ ಅಷ್ಟೇ ಸ್ವಲ್ಪ ಸಾಕ್ಸ್ ಹಾಕಿದ್ದೀನಿ. ಅವಳಂತೂ ಟೋಪಿ ಹಾಕಿಸ್ಕೊಳ್ಳೋದಿಲ್ಲ, ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಟೋಪಿ ಹಾಕಿಲ್ಲ. ಎನಿ ಟೈಮ್ ಅವಳಿಗೆ ಸ್ವಲ್ಪ ಫ್ಯಾನ್ ಇರಬೇಕು, ಫ್ಯಾನ್ ಇಲ್ಲ ಅಂದರೆ ಸ್ವಲ್ಪ ಅವಳಿಗೆ ಇರಿಟೇಟ್ ಆಗ್ದಂಗೆ ಆಗ ಆಗ್ದಂಗೆ ಆಗ್ತಾಯಿರುತ್ತೆ. ಅದಕ್ಕೆ ಲೈಟಾಗಿ ಫ್ಯಾನ್ ಹಾಕಿ ಬಿಟ್ಟಿದ್ದೀವಿ. ಅವಳು ನೋಡಿ ಎಷ್ಟು ಈಗಲೇ ಎಷ್ಟು ಬೆವರ್ತಿದ್ದಾಳೆ ಗೊತ್ತಾ ಫ್ರೆಂಡ್ಸ್. ನಮ್ಮ ಡೋರ ಬಂದ್ಬಿಟ್ಟು ಅವ್ರ ಪಪ್ಪ ಥರ ಯಶುನೂ ಅಷ್ಟೇ ಹೆವಿ ಬೆವರ್ತಾ ಇರ್ತಾಳೆ. ಬಂದ ನೋಡಿ ಸಾಗರ್ ತರಲೆ ಮಾಡೋದಕ್ಕೆ. ಈಗ ಬಾ ವಾಶ್ರೂಮ್ಗೆ ಹೋಗಿದ್ದಾನೆ ಟಾಯ್ಲೆಟ್ ಮಾಡೋದಕ್ಕೆ ಅಂತ. ನಾವು ಹೀಗೆ ಒಂಥರ ಟಾಮ್ ಆ್ಯಂಡ್ ಜೆರಿ ಥರ ತರಲೆ ಮಾಡ್ತಾ ಇರ್ತೀವಿ. ನೋಡಿ ಅವನೊಳಗೆ ಹೋಗಿದ್ದಾನ, ಲೈಟ್ ಆಫ್ ಮಾಡಿ ಬೋಲ್ಟ್ ಹಾಕ್ತಾಯಿದ್ದೆ. ಕ್ಯಾಮ್ರಾ ಮುಂದೆ ಬೇಡ ಅಂತ ಹೇಳ್ಬಿಟ್ರೆ ಹತ್ತು ಬಿಡ್ತೇನೆ ನಾನು ಬೋಲ್ಟ್ ಹಾಕಿದ ತಕ್ಷಣವೇ.
ಅವನಿಗೆ ಭಯ ಫ್ರೆಂಡ್ಸ್, ನನಗೂ ಅಷ್ಟೇ ತುಂಬ ಭಯ. ಯಾರೋ ಲೈಟ್ ಆಫ್ ಮಾಡಿ ಬಾಗ್ಲಾಕೊಡ್ತು ಅಂದರೆ ಸಖತ್ತು ಭಯ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಒಬ್ಬಳನ್ನ ಯಾವತ್ತೂ ಯಾರೂ ಒಂದಿನನೂ ಸಹಿತ ಬಿಟ್ಟು ಹೋಗೋದಿಲ್ಲ ಆಯಿತಾ. ನಮ್ಮ ಊರಿಗೋದ್ರೆ ರಂಗ ಇರ್ತಾನೆ, ರಂಗ ಊರಿಗೋದ್ರೆ ನಮ್ಮಮ್ಮ ಇದ್ದೇ ಇರ್ತಾರೆ. ಇಲ್ಲ ಅಂತಂದರೆ ನನ್ನ ತಮ್ಮ ನನ್ನ ತಮ್ಮ ಬೇಗ ಡ್ಯೂಟಿ ಮುಗಿಸ್ಕೊಂಬಂದು ಇರ್ತಾನೆ. ಆ ಥರ ಭಯ ನನಗೆ. ಮನೇಲಿ ಮಕ್ಕಳಿದ್ರು ಸಹಿತ ಒಂಥರ ಭಯ ಆಗ್ತಾ ಇರುತ್ತೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ಭಯ ಅಂದರೆ ಸಖತ್ತು ಭಯ. ಎರಡು ಮಕ್ಕಳಾದರೂ ಸಹಿತ ಇನ್ನೂ ಭಯ ಆಗ್ತಾ ಇರುತ್ತೆ. ಒಬ್ಬಳೇ ಇರೋದಿಲ್ಲ, ಫೋನ್ ಮಾಡಿ ಹತ್ಕೊಂಡ್ಬಿಡ್ತೀನಿ, ರಂಗಂಗೆ ಹೇಳ್ತಾ ಇರ್ತೀನಿ ಒಬ್ಬಳೇ ಇದ್ದೀನಿ ಅಂತ. ಆ ರಂಗನ ಜೊತೆ ಮಾತಾಡ್ಕೊಂಡಿರ್ತೀನಿ. ಹಾಂ, ಆವಾಗ ಸ್ವಲ್ಪ ಭಯ ಹೋಗುತ್ತೆ. ಟಿ ವಿ ಹಾಕೋದಕ್ಕೂ ಭಯ ನನಗೆ. ಹಾಂ, ಲೈಟೆಲ್ಲ ಹಾಕ್ಬಿಡ್ತೀನಿ ನಾನು, ರೂಮಿಂದು ಕಿಚನಿಂದು ಎಲ್ಲ ಕಡೆ ಲೈಟ್ ಹಾಕ್ಬಿಡ್ತೀನಿ. ಯಶು ಸ್ವಲ್ಪ ಇದ್ದರೆ ಅವಳ ಜೊತೆ ಮಾತಾಡ್ಕೊಂಡಿರ್ಬೋದು. ಬನ್ನಿ ಇವಾಗ ಡೋರಾಗೂ ಸಹಿತ ರಾಗಿ ಸರಿ ತಿನ್ನಿಸಿದ್ದಾಯಿತು ಫ್ರೆಂಡ್ಸ್. ರಾಗಿ ಸರಿ ಅವಳಿಗೆ ಒನ್ ಟೈಮ್ ತಿನ್ನಿಸ್ತೀರಾ ಎರಡು ಟೈಮ್ ತಿನ್ನಿಸ್ತೀರಾ ಅಂತ ಹೇಳ್ತಾಯಿದ್ರಿ. ರಾಗಿ ಸರಿ ಬಂದು ನಾನು ಎರಡು ಟೈಮ್ ತಿನ್ನಿಸ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ, ರಾತ್ರಿ ಒಂದು ಸ್ವಲ್ಪ ತಿನ್ನಿಸ್ತೀನಿ. ಅವಳು ಎರಡು ಟೈಮು ರೂಢಿ ಮಾಡ್ಕೊಂಡಿದ್ದಾಳೆ. ನಿಮಗೆ ಯಾವಾಗ ಅಂತ ಅನಿಸುತ್ತೆ ಆವಾಗ ತಿನ್ನಿಸಿ. ಒನ್ ಟೈಮ್ ಮಗು ರೂಢಿ ಮಾಡ್ಕೊಂಡಿದೆ ಅಂದರೆ ಒನ್ ಟೈಮೇ ತಿನ್ನಿಸಿ ಸಾಕಾಗುತ್ತೆ. ಒಂದೊಂದು ಮಕ್ಕಳು ಒಂದೊಂದು ಥರ ಅಲ್ವಾ ಫ್ರೆಂಡ್ಸ್, ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ಪಾಪಗೆ ಬೆಳಗ್ಗೆ ಟೈಮ್ ತಿನ್ನಿಸೋದಕ್ಕೆ ಟ್ರೈ ಮಾಡಿದೆ, ಆದರೆ ಚೆನ್ನಾಗಿ ತಿಂದಳು. ಅದಕ್ಕೆ ಬೆಳಗ್ಗೆ ಟೈಮೇ ತಿನ್ನಿಸ್ತೀನಿ. ಒನ್ ಟೈಮ್ ತಿನ್ನಿಸ್ತೀರಂದರೆ ಆದಷ್ಟು ನೈಟ್ ಟೈಮ್ ತಿನ್ನಿಸಿ ಆಯಿತಾ. ಬೆಳಗ್ಗೆ ಹೊತ್ತು ತಿನ್ಸೋದಕ್ಕೆ ಹೋಗಬೇಡಿ. ನೈಟ್ ಟೈಮ್ ಆದರೆ ಚೆನ್ನಾಗಿ ಊಟ ಮಾಡ್ಕೊಂಡು ಆರಾಮ್ಸೆ ಮಲ್ಕೊಂಡ್ಬಿಡುತ್ತೆ. ಜೀರ್ಣಕ್ರಿಯೆ ಬೇಗ ಆಗುತ್ತೆ. ರಾತ್ರಿ ಎಲ್ಲ ಹಾಲು ಕುಡಿಸೋದಿಲ್ಲ ಅಲ್ವಾ, ಮಗುಗೆ ಊಟ ಹೊಟ್ಟೆ ತುಂಬುತ್ತೆ. ಯಾರಾದ್ರು ನೋಡಿದ್ದೀರಾ ಫ್ರೆಂಡ್ಸ್? ಇಲ್ಲಿ ರಂಗ ನೋಡಿ ಚಿಕನ್ ತಿನ್ಕೊಂಡು ಆರಾಮ್ಸೆಗೆ ನಾನು ಟ್ರೈಪೋಡು ವೀಡಿಯೋ ಮಾಡೋದಕ್ಕೆ ತೊಗೊಂಬಂದಿರೋದು. ಅವನು ಇದು ನೋಡ್ತಾ ಇದ್ದೀನಿ, ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಇದ್ದಾನೆ, ಮತ್ತು ಮೂವಿ ನೋಡ್ಕೊಂಡು ನೋಡ್ತಾ ಇರ್ತಾನೆ. ಚೆನ್ನಾಗಿ ಕಾಣುತ್ತೆ ಟ್ರೈಪೋಡಲ್ಲಿ ಅಂತ. ನಾನು ಹಾಗೆ ಕೈಲಿ ಇಟ್ಕೊಂಡು ಮಾಡ್ತೀನಿ, ಜಾಸ್ತಿ ಟ್ರೈಪೋಡ್ ಇಟ್ಕೊಂಡು ಮಾಡೋದಿಲ್ಲ ವೀಡಿಯೋ ಶೂಟನ್ನು. ಜಾಸ್ತಿ ಕೈಲಿ ಇಟ್ಕೊಂಡು ಮಾಡ್ತೀನಲ್ವ, ಅದಕ್ಕೆ ಅವನು ಮೊಬೈಲಲ್ಲಿ ನೋಡ್ತಾ ಇದ್ದಾನೆ ವೀಡಿಯೋನ ಆರಾಮ್ಸೆಗೆ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾನೆ ನೋಡಿ. ಇವಾಗ ಚಿಕನ್ ಸೂಪ್ ಕೊಟ್ಟಿದ್ದೀನಿ ರಂಗಂಗೆ, ಚೆನ್ನಾಗಿತ್ತು ಮಾತ್ರ, ಬಿಸಿ ಬಿಸಿಯಾಗಿ ಕುಡಿಲಿ ಅಂತೇಳಿ ಚಿಕನ್ ಸೂಪನ್ನು ಕೊಟ್ಟಿದ್ದೀನಿ. ಯಶು ನೋಡಿ ಸೈಡಲ್ಲಿ ಕುತ್ಕೊಂಡು ಕೊಕ್ಕು ತಿಂತಾ ಇದ್ದಾಳೆ. ಅವಳಿಗೆ ಅಮ್ಮ ಕೊಕ್ಕು ಕೊಡಮ್ಮ ಪ್ಲೀಸ್, ಕೊಕ್ಕು ಕೊಡಮ್ಮ ಅಂತ ಇರ್ತಾಳೆ. ಒಳಗಡೆ ಚಿಕನ್ ತಿನ್ನೋದಿಲ್ಲ. ಅವಳಿಗೆ ಹುಡ್ಕಿ ಹುಡ್ಕಿ ಅವಳಿಗೆ ಅಂತಲೇ ಕೊಕ್ಕನ್ನು ಎಕ್ಸ್ಟ್ರಾ ಹಾಕಿಸ್ಕೊಂಬರ್ಬೇಕು. ನಾವು ಕೇಳಿಬಿಟ್ಟೆ ಹಾಕಿಸ್ಕೊಂಬರ್ತೀವಿ, ಒಂದು ಎಕ್ಸ್ಟ್ರಾ ಕೊಕ್ಕಿದ್ರೆ ಹಾಕಿ ಅಂತ. ಎರಡು ಕೋಳಿದು ಕಟ್ ಮಾಡಿಸ್ಕೊಂಬಂದಿದ್ವಿ, ಈ ಸರಿ ಏನು ಹಾಕಿಸ್ಕೊಂಬಂದಿಲ್ಲ. ಎರಡು ಕೊಕ್ಕು ಬರುತ್ತೆ ಅಲ್ವಾ, ಅದರಲ್ಲೇ ಒಂದು ನಾಲ್ಕು ಪೀಸ್ ಮಾಡಿಸ್ಕೊಂಬಂದಿದ್ದೆ ನನ್ನ ತಮ್ಮ. ಇನ್ನು ಯಾರಿಗೂ ಕೊಡೋದಿಲ್ಲ, ಅವಳಿಗೆ ಕೊಕ್ಕಂದರೆ ಹತ್ತು ಬಿಡ್ತಾಳೆ. ಸ್ವಲ್ಪ ಜಾಸ್ತಿ ಬೇಕು ಕೊಕ್ಕಂದರೆ ಚೆನ್ನಾಗಿ ತಿಂತಾಳೆ. ನಮ್ಮ ರಂಗ ಚೆನ್ನಾಗಿ ನೋಡ್ತಾ ಇದ್ದಾನೆ ಆರಾಮ್ಸೆ ನೋಡ್ಕೊಂಡು. ಅವನಿಗೂ ಪಾಪ ಹುಷಾರೇ ಆಗಿಲ್ಲ ಫ್ರೆಂಡ್ಸ್. ಆ ಜ್ವರ ಬಂದಿದ್ದು ಜ್ವರ ಬಿಟ್ಟಿದ್ದೇವೆ, ಕೋಲ್ಡು ಕೆಮ್ಮು ಹೋಗೇ ಇಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದನ್ನು ಸೂಪನ್ನು ಕೊಟ್ಟಿದ್ದೀನಿ, ಬಿಸಿ ಬಿಸಿಯಾಗಿ ಕುಡ್ಕೊಂಬಿಡಲಿ ಅಂತ. ನಾನು ಸ್ವಲ್ಪ ಕುಡಿತೀನಿ ಅದರಲ್ಲೇ ಸ್ವಲ್ಪ. ಪಾಪ ಆಟಾಡ್ತಾ ಇದ್ದೀನಿ. ಡೋರ ನನ್ನ ತೊಡೆ ಮೇಲೆ ಇದ್ದಾಳೆ, ಅವಳು ಮಲ್ಕೊಂಡಿಲ್ಲ, ಅವಳಂತೂ ಚೆನ್ನಾಗಿ ಆಟ ಆಡ್ಕೊಂಬಿಡ್ತಾಳೆ.
ಬನ್ನಿ ಇವಾಗ ಹಾಂ ಊಟ ಎಲ್ಲ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ಆ ಊಟನೂ ಸಹಿತ ರೆಡಿ ಆಗ್ತಾಯಿದೆ. ಇನ್ನು ಮಸಾಲೆ ಎಲ್ಲ ಹಾಕಿದ್ದೀನಿ, ವಿಸಲ್ ಬಂದಿಲ್ಲ. ವಿಸಲ್ ಬಂದಿದ ತಕ್ಷಣವೇ ರಂಗ ಹೇಳಿದ್ದಾನೆ, ಫಸ್ಟು ನೀನು ಊಟ ಮಾಡಮ್ಮ, ಆಮೇಲೆ ಎಲ್ಲರೂ ಊಟ ಆಗಲಿ ಅಂತ. ಈ ಟೈಮಲ್ಲಿ ಚಳಿಗಾಲದ ಟೈಮಲ್ಲಿ ತಣ್ಣದಾಗಿರೋದು ಯಾವುದು ತಿನ್ನೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆದಷ್ಟು ಬಿಸಿ ಬಿಸಿಯಾಗಿ ತಿನ್ನಿ. ಮಕ್ಕಳು ಬೇಗ ಜಾಸ್ತಿ ವಾಮಿಟ್ ಮಾಡ್ಕೊಳ್ಳೋದಕ್ಕೆ ನಾವೇ ಕಾರಣ. ತಣ್ಣಗಿರೋದು ತಿಂದರೆ ಮಕ್ಕಳು ಖಂಡಿತವಾಗಿಯೂ ಜೀರ್ಣಕ್ರಿಯೆ ಆಗಿ ಆಗಿ ಮಗುಗೆ ಹೆವಿ ವಾಮಿಟ್ ಬರ್ತಾ ಇರುತ್ತೆ, ಮೂಗಲೆಲ್ಲ ವಾಮಿಟ್ ಬರ್ತಾ ಇರುತ್ತೆ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಬಿಸಿ ಬಿಸಿಯಾಗಿ ಊಟನ ತಿಂದು ಬಿಸಿ ಬಿಸಿಯಾಗಿ ನೀರನ್ನು ಕುಡೀರಿ. ಅಯ್ಯೋ ನಂದು ಇನ್ನೇನು ಆರು ತಿಂಗಳಾಯಿತು ಮಗುಗೆ ಅಂತ ಹೇಳ್ಬಿಟ್ಟು ತಣ್ಣೀರನ್ನು ಕುಡಿತಾ ಇರ್ತೀರ. ತಣ್ಣೀರು ಯಾವುದೇ ಕಾರಣಕ್ಕೂ ಈ ಟೈಮಲ್ಲಂತೂ ಕುಡಿಯೋದಕ್ಕೆ ಹೋಗ್ಬೇಡಿ. ಸಣ್ಣ ಮಕ್ಳಿಗೂ ಕುಡ್ಸೋದಕ್ಕೆ ಹೋಗ್ಬೇಡಿ. ಬಿಸಿನೀರನ್ನು ನಿಮಗೆ ತುಂಬ ಬಿಸಿನೀರನ್ನು ಕುಡಿಯೋದಕ್ಕೆ ಆಗೋದಿಲ್ಲ ಅಂತಂದರೆ ಸ್ವಲ್ಪ ಬೆಚ್ಚಗಾರು ಮಾಡ್ಕೊಂಡು ಕುಡಿಯೋದಕ್ಕೆ ಟ್ರೈ ಮಾಡಿ ಆಯಿತಾ. ಜಾಸ್ತಿ ಬಿಸಿನೀರು ಕಾಸ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಕುಡೀರಿ. ಮೊಟ್ಟೆ ನೋಡಿ ಫ್ರೆಂಡ್ಸ್, ಆ ಪುಟಾಣಿ ಮೊಟ್ಟೆ ಪುಟಾಣಿ ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಿಕನ್ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವತ್ತಿನ ಊಟ ಬಂದುಬಿಟ್ಟು ಇದಾಗಿತ್ತು. ಸ್ವಲ್ಪ ರೈಸನ್ನು ಆಮೇಲೆ ಹಾಕ್ಕೊಂಡು ತಿಂತೀನಿ. ಚಿಕನ್ ಸಾಂಬಾರು ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು ಅಂದರೆ ಆಹಾ, ಅದ್ರ ರುಚಿನೇ ಬೇರೆ ಥರ ಇತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು ಚಿಕನ್ ಸಾಂಬಾರು. ಯಾವಾಗಲಾದ್ರು ಫ್ರೀ ಇದ್ದಾಗ ಮಾಡ್ತೀನಿ ಫ್ರೆಂಡ್ಸ್, ಇವತ್ತಂತೂ ಆಗಿಲ್ಲ. ತಂದಿದ್ದೆ ಏಳು ಗಂಟೆ ಮೇಲೆ ಚಿಕನ್ ತೊಗೊಂಬಂದಿದ್ದ, ಇವಾಗ ಆಲ್ಮೋಸ್ಟ್ ಒಂಬತ್ತುವರೆ ಆಗ್ತಾ ಬರ್ತಾಯಿದೆ. ಮಕ್ಕಳೆಲ್ಲ ನೋಡ್ಕೊಂಡು ಮಾಡೋ ಹೊತ್ತಿಗಾಯಿತು. ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಡೋರಾ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಡೋರಾ ಸ್ವಲ್ಪ ವಾಮಿಟ್ ಮಾಡ್ಕೊಂಬಿಟ್ಟಿದ್ಲು, ಅದಕ್ಕೆ ಸ್ವಲ್ಪ ನಾನಿಲ್ಲಿ ಬಟ್ಟೆನೇ ಚೇಂಜ್ ಮಾಡಿದ್ದೀನಿ. ವಾಮಿಟ್ ಮಾಡ್ಕೊಳ್ಳೋದು ಸಹಜ, ಆದರೆ ಹೆವಿ ವಾಮಿಟ್ ಮಾಡ್ಕೊಳ್ಬಾರ್ದು. ಹೆವಿ ವಾಮಿಟ್ ಮಾಡ್ಕೊಳ್ತಿದ್ದಾರೆ ಅಂತ ಅಂದರೆ ನೀವು ಡಾಕ್ಟರ್ ಹತ್ರ ತೋರಿಸ್ಬೇಕಾಗುತ್ತೆ. ಅವ್ರ ಪಪ್ಪನ ಜೊತೆ ಯಾವ ರೀತಿಯಾಗಿ ಕುಂತಿದ್ದಾಳೆ ನೋಡಿ, ಆರಾಮ್ಸೆಗೆ ಪುಟಾಣಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಜಾಸ್ತಿ ಕೂಡ್ಸೋದಿಲ್ಲ ಅವ್ರ ಪಪ್ಪ, ಇವಾಗ ಮಾತ್ರ ಕೂಡಿಸ್ಕೊಂಡಿದ್ದಾರೆ ಆಯಿತಾ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೋತಾನೆ ಇಲ್ಲ, ಯಾಕೆ ಏನು ಅಂತ ಗೊತ್ತಿಲ್ಲ. ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ, ಜಾಸ್ತಿ ಏನು ಬೇಡ, ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಆದರೆ ಸಾಕು, ಅದೇ ಒಂದು ದೊಡ್ಡ ವಿಷಯ ನಮಗೆ ಆಯಿತಾ. ಒಂದು ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ಇದೇ ಒಂದು ಆಸೆ ಇರುತ್ತೆ. ಡೋರನ್ನ ಮಲಗಿಸ್ಬಿಟ್ಟು ನಾವೆಲ್ಲ ಮಲ್ಕೋಬೇಕು. ಡೋರ ಮಲಗಿಸೋದೇ ಒಂದು ದೊಡ್ಡ ಕಷ್ಟ ನೋಡಿ. ಗೊಂಬೆ ಥರ ಹೆಂಗೆ ಆಟಾಡ್ತಾ ಇದ್ದಾಳೆ ಅಂತ. ಅವ್ರ ಪಪ್ಪ ಬಂದರು ಅಂದರೆ ಸಾಕು ನಗಾಡೋದಕ್ಕೆ ಟ್ರೈ ಮಾಡ್ತಾಳೆ. ಅವ್ರ ಪಪ್ಪನ ಜೊತೆ ಇಷ್ಟ ಪಡ್ತಾಳೆ ಫ್ರೆಂಡ್ಸ್. ಅವ್ರ ಪಪ್ಪ ಬಂದಿದ ತಕ್ಷಣ ಹಿಂಗೆ ಕೈ ಚಾಚ್ತಾ ಇರ್ತಾಳೆ, ಹಾಂ ಹಾಂ ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಬಾಯಲ್ಲಿ ಬೆಳ್ಳಿಡಿಯೋದಂತೂ ಜಾಸ್ತಿ ಕಲ್ತ್ಬಿಟ್ಟಿದ್ದಾಳೆ, ಆಗಾಗಲೇ ಬಾಯಿ ಬೆಳ್ಳಿಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ನಾಳೆ ಸಿಗ್ತೀನಿ. Lots of love, bye.